ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಸಿದ್ಧ ಆದೆ.
ಯಾಕಂತಂದ್ರೆ ಹೊಲದಾಗ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನಾವು ಹೊಲಕ್ಕೆ ಹೊರಟ್ವಿ.
ನಂಗೆ ಹೊಲಕ್ಕೆ ಹೋಗೋದಂದ್ರೆ ಭಾಳ ಇಷ್ಟ. ಅಲ್ಲಿ ನಾನು ಕೆಲಸ ಮಾಡಲಿ ಮಾಡದೇ ಇರಲಿ, ನಂಗೆ ಹೊಲಕ್ಕೆ ಹೋಗೋದಂದ್ರೆ ಭಾಳ ಇಷ್ಟ. ನಾನು ನಮ್ಮಪ್ಪ ಹೋಗ್ತಾ ಇದ್ವಿ. ಅವಾಗ ನಮ್ಮ ಅಪ್ಪನ ಫ್ರೆಂಡ್ಸ್ ಸಿಕ್ಕರು. ಅವರು ಕೂಡ ನಮ್ಮ ಹೊಲದ ಕಡೆನೇ ಹೋಗ್ತಾ ಇದ್ರು ಅಂಥೇಳಿ ನಾವೆಲ್ಲರೂ ಸೇರಿಕೊಂಡು ನಮ್ಮ ಹೊಲದ ಕಡೆ ಬಂದ್ವಿ. ನಮ್ಮ ಹೊಲದ ಕಡೆ ನಾನು ನಮ್ಮ ಅಪ್ಪಾಜಿ ಬಂದಮೇಲೆ ನಾನು ಶರ್ಟ್ ಹಾಕ್ಕೊಳ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ನಮ್ಮ ಅಪ್ಪಾಜಿ ಹೋದರು. ನಾನು ಶರ್ಟ್ ಹಾಕ್ಕೊಂಡು ಹೋದೆ. ನಾವು ಹೋಗೋಷ್ಟರಲ್ಲಿ ನಮ್ಮ ಅಪ್ಪಾಜಿ ಬದನೆಕಾಯಿನ ಹರಿಯೋಕ್ಕೆ ಶುರು ಮಾಡಿದ್ರು. ಸರಿ ಆಯಿತು, ನಾನು ಹರಿಯೋಣ ಅಂತೇಳಿ ಬದನೆಕಾಯಿ ಹರಿಯೋಕ್ಕೆ ಶುರು ಮಾಡಿದೆ. ನಮ್ಮ ಹೊಲದಲ್ಲಿ ನಾವು ಏನೆಲ್ಲ ಬೆಳೆಸಿದ್ದೀವಿ ಅಂತಂದರೆ ಬದನೆಕಾಯಿ, ಟೊಮೆಟೊ, ಬೆಂಡೆಕಾಯಿ, ಚವಳಿಕಾಯಿ, ಕೆಂಪು ಸೊಪ್ಪು, ಮೆಂತೆ, ಕೊತ್ತಂಬರಿ, ಪಾಲಕ್ಕು, ಮೆಣಸಿನಕಾಯಿ, ಸಬ್ಬಸ್ಗಿ, ಇಷ್ಟೇ ಅಲ್ಲ, ಸ್ವಲ್ಪ ಗೊಂಜಾಳ ಅಂದರೆ ಗೋವಿನ ಜೋಳ, ಕಬ್ಬು, ಇಷ್ಟೆಲ್ಲ ನಾವು ನಮ್ಮ ಹೊಲದಲ್ಲಿ ಬೆಳೆಸಿದ್ವಿ. ಇವನ್ನೆಲ್ಲ ತಗೊಂಡೋಗಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಸೇರಿ ಮಾರ್ಕೆಟಿಗೆ ಹೋಗಿ ಮಾರ್ಕೊಂಡು ತರಕಾರಿಗಳನ್ನು ಬರ್ತಾರೆ. ಬದನೆಕಾಯಿ ಹರಿದಾದ್ಮೇಲೆ ನಾ ಹೋದೆ ಬೆಂಡೆಕಾಯಿ ಹರಿಯಕ್ಕಂತೇಳಿ. ನಮ್ಮ ಅಪ್ಪಾಜಿ ಒಂದು ಸ್ವಲ್ಪ ಆ ಕಡೆ ಕೆಲಸ ಮಾಡ್ತಾಯಿದ್ರು ಅಂತೇಳಿ. ಆಮೇಲೆ ನಮ್ಮ ಅಪ್ಪಾಜಿ ಕೂಡ ಜೊತೆ ಬಂದರು. ಅಪ್ಪಾಜಿ ನಾನು ಇಬ್ಬರು ಸೇರಿಕೊಂಡು ಬೆಂಡೆಕಾಯಿ ಹರಿದ್ವಿ. ಬೆಂಡೆಕಾಯಿ ಜೊತೆಗೆ ನಾವು ಚೌಳಿಕಾಯಿನೂ ಕೂಡ ಹರಿದ್ವಿ. ಈ ಮೂರು ತರಕಾರಿಗಳನ್ನು ನಾವು ಚೀಲದಲ್ಲಿ ಹಾಕ್ಕೊಂಡು ಮನೆ ಹತ್ರ ಹೊರಟ್ವಿ. ಇದು ಬದನೆಕಾಯಿ ಒಂದು ಚೀಲ ಹರಿದಿದ್ವಿ. ಸ್ವಲ್ಪ ಬೆಂಡೆಕಾಯಿ ಮತ್ತು ಚೌಳಿಕಾಯಿ ಸಿಕ್ಕಿತ್ತು. ಈ ಮೂರನ್ನು ತಗೊಂಡು ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಮನೆಗೆ ಬಂದ ನಂತರ ನಾನು ಸ್ನಾನ ಮಾಡಿ ರೆಡಿಯಾಗಿ ಟಿಫಿನ್ ತಿಂದೆ. ಅದಾದಮೇಲೆ ನಾನು ಕಲಘಟಗಿ ಹತ್ರ ಹೊರಟ್ವಿ. ನಮ್ಮೂರಿಂದ ಕಲಘಟಗಿ ಸುಮಾರು 15 ಕಿಲೋಮೀಟ್ರ್ ಐತಿ. ಅದಕ್ಕೆ ನಾವು 2 ಕಿಲೋಮೀಟ್ರ್ ನಡೆದು ಪತ್ರಿಗಿಡ ಕ್ರಾಸಿಗೆ ಬಂದ್ವಿ. ಬಸ್ಸಿಗೋಸ್ಕರ ವೇಟ್ ಮಾಡಿದ್ವಿ. ಆದಮೇಲೆ ಬಸ್ ಬಂತು. ಬಸ್ಸಿಂದ ನಾವು ಸೀದಾ ಕಲಘಟಗಿಗೆ ಹೋದ್ವಿ. ಸೀದಾ ಕಲಘಟಗಿ ಹೋಗಿ ನಾವು ಬಸ್ ಸ್ಟ್ಯಾಂಡಿಗೆ ತಲುಪಿದ್ವಿ. ಬಸ್ ಸ್ಟ್ಯಾಂಡಿಂದ ಸೀದಾ ಹೋಗಿದ್ದು ನಾವು ಕರ್ನಾಟಕ ಒನ್ನಿಗೆ. ಕರ್ನಾಟಕ ಒನ್ನಿಗೆ ಯಾಕೆ ಹೋದ್ವಿ ಅಂತಂದರೆ ಒಂದು ಅಪ್ಲಿಕೇಶನ್ ಹಾಕೋದಿತ್ತು, ಅದಕ್ಕೆ ಹೋದ್ವಿ. ಸ್ವಲ್ಪ ರಶ್ ಇತ್ತು ಅಂತ ಹೇಳಿ ನಾವು ಒಳಗೋದ್ವಿ. ಅಲ್ಲಿ ಹೋದ್ಮೇಲೆ ಅಪ್ಲಿಕೇಶನಿಗೆ ಫಾರ್ಮ್ಸ್ ಎಲ್ಲ ಕೊಡ್ತಾ ಇದ್ವಿ. ಇಲ್ಲಿ ನೋಡ್ತಾ ಇದ್ರಲ್ಲ, ನಮ್ಮ ಚಿನ್ನಮ್ಮ ಆರಾಮಾಗಿ ಕೂತ್ಕೊಂಡಿದ್ದಾಳೆ. ಅಪ್ಲಿಕೇಶನ್ ಹಾಕೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ನಾನು ನಮ್ಮ ಚಿನ್ನಮ್ಮ ಹೊರಗೆ ಬಂದು ಕೂತ್ಕೊಂಡ್ವಿ ಗಾಳಿ ತಗೊಳ್ಳೋಕ್ಕೆ ಅಂಥೇಳಿ. ಆಮೇಲೆ ನಮ್ಮ ಚಿನ್ನಮ್ಮ ಒಳಗೆ ಹೋದ್ಲು. ಒಳಗೆ ಹೋಗಿ ಅವ್ರ ಅಮ್ಮನಿಗೆ ನಾನು ಚಾಕ್ಲೇಟ್ ತೊಗೊಂಬರ್ತೀನಿ ಅಂತ ಹೇಳಿದ್ಲು. ಆಮೇಲೆ ಅವರಮ್ಮ ಸರಿ ಆಯಿತು ಹೋಗ್ರಿ, ಚಾಕ್ಲೇಟ್ ತೊಗೊಂಬರೋಗ್ರಿ ಅಂತ ಕಳಿಸಿದ್ಲು. ಇವಳು ನನ್ನನ್ನು ಬಾ ಅಂಥೇಳಿ, ಬಾ ಅತ್ತೆ ಬಾ ಅತ್ತೆ ಅಂತ ಹೇಳಿ ನನ್ನನ್ನು ಕರ್ಕೊಂಡು ಹೊರಟ್ಲು. ನಾನು ಕೂಡ ಅವಳ ಜೊತೆಗೆ ಹೊರಟೆ.
ಆಮೇಲೆ ಅವಳು ನನ್ನನ್ನು ಎತ್ಕೊ ಅಂತ ಹೇಳಿದ್ಲು. ಅವಳನ್ನು ಎತ್ಕೊಂಡು ನಾವು ಚಾಕ್ಲೇಟ್ ತರಕಂತೇಳಿ ಈ ಅಂಗಡಿಗೆ ಬಂದ್ವಿ. ಈ ಅಂಗಡಿಗೆ ಬಂದಮೇಲೆ ಅವಳು ಚಾಯ್ಸ್ ಮಾಡಿದ್ಲು ಯಾವ ಚಾಕ್ಲೇಟ್ ತೊಗೋಬೇಕು ಅಂತ, ಅದನ್ನು ತಗೊಂಡ್ಲು. ಅಪ್ಲಿಕೇಶನ್ ಹಾಕೋದು ಮುಗ್ದಿತ್ತು, ಹೊಟ್ಟೆ ಸ್ವಲ್ಪ ಹಸಿದಿತ್ತು ಹಂಗಂತ ಹೇಳಿ ನಾವು ಹೋಟೆಲ್ಗೆ ಹೋದ್ವಿ. ಹೋಟೆಲ್ಗೆ ಹೋಗಿ ಅಲ್ಲಿ ಒಂದು ಗೋಬಿ ತೊಗೊಂಡ್ವಿ. ಗೋಬಿ ಅಂತಂದರೆ ಇವಳಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಗೋಬಿ ತಗೊಂಡು ತಿಂದ್ವಿ. ಅದಾದಮೇಲೆ ನಾವು ಹೊರಟ್ವಿ ಬಸ್ ಸ್ಟ್ಯಾಂಡ್ ಹತ್ರ. ಬಸ್ ಸ್ಟ್ಯಾಂಡ್ ಹತ್ರ ಯಾಕೆ ಹೊರಟ್ವಿ ಅಂತಂದರೆ ನಮ್ಮೂರಿಗೆ ಹೋಗೋಕ್ಕೆ ಬಸ್ ಹಿಡಿಯೋದಕ್ಕೆ ಅಂತ. ಬಸ್ ಸ್ಟ್ಯಾಂಡಲ್ಲಿ ವೇಟ್ ಮಾಡಿದಾದಮೇಲೆ ನಮ್ಮೂರು ಬಸ್ ಸಿಕ್ತು. ನಮ್ಮೂರು ಬಸ್ಸು ತುಂಬ ರಶ್ ಇತ್ತು ಅಂತೇಳಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ವಿ. ಆಮೇಲೆ ನಮ್ಮ ಚಿನ್ನಮ್ಮನ ಜೊತೆ ಓದು ಬರಹನ ಕಲಿಯೋಕ್ಕೆ ಕೂತ್ಕೊಂಡ್ವಿ. ನಮ್ಮ ಅಮ್ಮನಿಗೂ ಕೂಡ ಅವಳು ಓದೋದನ್ನು ಹೆಂಗೆ, ಬರೆಯೋದನ್ನು ಹೆಂಗೆ ಅಂತ ಕಲಿಸ್ಕೊಡ್ತಾ ಇದ್ಲು. ಹಿಂಗೆ ಬರೀಬೇಕು, ಹಾಗೆ ಬರೀಬೇಕು ಅಂಥೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.